ಮಧುಮೇಹ ಯಾಕಾಗಿ ಬರುತ್ತೆ, ಹೇಗೆ ಕಾಣಿಸ್ಕೊಳ್ಳುತ್ತೆ, ಇದಕ್ಕೆ ಇಲ್ಲಿದೆ ಅಂದ್ರೆ ಮಧುಮೇಹ ತಪ್ಪಿಸಲು ಹತ್ತು ಟಿಪ್ಸ್ಗಳನ್ನ ನಾವು ನೋಡಬಹುದು. ಮಧುಮೇಹ ಕಾಯಿಲೆಗೆ ಅದಕ್ಕೆ ಸಂಬಂಧಪಟ್ಟಂತೆ ನೋಡುವುದಾದ್ರೆ ಇದೊಂದು ದೀರ್ಘಕಾಲದವರೆಗೂ ಕೂಡ ಹಾಗೂ ಗುಣಪಡಿಸಲಾಗದಂತಹ ಕಾಯಿಲೆ. ಇದು ಒಂದ್ಸತಿ ಬಂದ್ರೆ ಅದು ಹೋಗಲ್ಲ. ಆರಂಭದಲ್ಲಿ ವೈದ್ಯರ ಸಲಹೆ ಪಡೆದು ಮಧುಮೇಹವನ್ನ ತಡೆಗಟ್ಟಬಹುದು. ಒಂದು ವೇಳೆ ಏನಾದ್ರೂ ಹೊಟ್ಟೆಯ ಕೊಬ್ಬು ಹೆಚ್ಚುತ್ತಲೇ ಇದ್ದರೆ ಹಾಗೂ ಕಟ್ಟುನಿಟ್ಟಿನ ಆಹಾರ ಪದ್ಧತಿ ಹಾಗೂ ವ್ಯಾಯಾಮ ಮಾಡಿದ್ರೂ ಕೂಡ ಅದನ್ನ ಕಡಿಮೆ ಬೊಜ್ಜು ಕಡಿಮೆ ಆಗದಿದ್ರೆ ಅದು ಸಾಮಾನ್ಯ ಕೊಬ್ಬಲ್ಲ. ಮಧುಮೇಹ ಯಾಕಾಗಿ ಬರುತ್ತೆ, ಹೇಗೆ ಕಾಣಿಸ್ಕೊಳ್ಳುತ್ತೆ, ಇದಕ್ಕೆ ಇಲ್ಲಿದೆ ಅಂದ್ರೆ ಮಧುಮೇಹ ತಪ್ಪಿಸಲು ಹತ್ತು ಟಿಪ್ಸ್ಗಳನ್ನ ನಾವು ನೋಡಬಹುದು. ನಿಮಗೆ ಇಂತಹ ರೋಗ ಲಕ್ಷಣಗಳು ಕಾಣಿಸಿಕೊಂಡ್ರೆ ಅಂದ್ರೆ ಮುಂದೊಂದು ದಿನ ಮಧುಮೇಹ ಕಾಣಿಸಿಕೊಳ್ಳಬಹುದು. ಮಧುಮೇಹದ ರೋಗ ಲಕ್ಷಣಗಳು ಯಾವ ರೀತಿ ಕಾಣಿಸಿಕೊಳ್ಳುತ್ತೆ? ಆರೋಗ್ಯದಲ್ಲಿ ಕೆಲವೊಂದು ಬದಲಾವಣೆಗಳು ಇದ್ದಕ್ಕಿದ್ದಂತೆ ಕಾಣಿಸಿಕೊಳ್ಳುತ್ತೆ. ಹೀಗಾಗಿ ಈ ಲಕ್ಷಣಗಳನ್ನ ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡಬಾರದು. ನಿರ್ಲಕ್ಷ್ಯ ಮಾಡಲು ಹೋಗ್ಬಿಟ್ರೆ ಆರಂಭದಲ್ಲಿ ಇದನ್ನ ಅರ್ಥ ಮಾಡಿಕೊಂಡು ವೈದ್ಯರ ಬಳಿ ಪರೀಕ್ಷೆ ಮಾಡಿಸ್ಬೇಕಾಗತ್ತೆ. ಪರೀಕ್ಷೆ ಮಾಡಿಸ್ಕೊಂಡ್ರೆ ಮುಂದೆ ಆಗಬಹುದಾದಂತಹ ಆಪತ್ತಿನಿಂದ ಪಾರಾಗಬಹುದು. ಮಧುಮೇಹ ಕಾಯಿಲೆಗೆ ಅದಕ್ಕೆ ಸಂಬಂಧಪಟ್ಟಂತೆ ನೋಡುವುದಾದ್ರೆ ಇದೊಂದು ದೀರ್ಘಕಾಲದವರೆಗೂ ಕೂಡ ಹಾಗೂ ಗುಣಪಡಿಸಲಾಗದಂತಹ ಕಾಯಿಲೆ. ಇದು ಒಂದ್ಸತಿ ಬಂದ್ರೆ ಅದು ಹೋಗಲ್ಲ. ಸೊ ಪ್ರಮುಖವಾಗಿ ಕಾಯಿಲೆಯ ರೋಗ ಲಕ್ಷಣಗಳು ತುಂಬಾನೇ ಸೂಕ್ಷ್ಮವಾಗಿರುತ್ತೆ. ಸೊ ಅಷ್ಟು ಬೇಗನೆ ಈ ಕಾಯಿಲೆಯನ್ನ ಪತ್ತೆ ಹಚ್ಚಲು ಕೂಡ ಸಾಧ್ಯವಾಗಲ್ಲ. ಇದೇ ಕಾರಣಕ್ಕಾಗಿ ಸೈಲೆಂಟ್ ಕಿಲ್ಲರ್ ಕಾಯಿಲೆ ಅಂತ ಹೇಳಿ ಇದನ್ನ ಕರೆಯಲಾಗತ್ತೆ. ಸೊ ಮನುಷ್ಯನಿಗೆ ಗೊತ್ತೇ ಆಗದ ಹಾಗೆ ನಿಧಾನಕ್ಕೆ ದೇಹದ ಪ್ರಮುಖ ಅಂಗಾಂಗಗಳ ಆರೋಗ್ಯವನ್ನ ಹಾಳು ಮಾಡ್ತಾ ಬರುವಂತಹ ಈ ಕಾಯಿಲೆ ಆ ಬರುವ ಮುಂಚೆ ಎಚ್ಚರಿಕೆಯನ್ನ ತೆಗೆದುಕೊಳ್ಳುವುದು ತುಂಬಾ ಒಳ್ಳೆಯದು. ಈ ಕಾಯಿಲೆಯ ಲಕ್ಷಣಗಳು ಹೇಗಿರುತ್ತೆ? ಮೊದಲಿಗೆ ಈ ಕಾಯಿಲೆಯಿಂದ ದೂರವಿರಬೇಕು ಅಂತಂದ್ರೆ ಪ್ರಮುಖವಾಗಿ ಕಟ್ಟುನಿಟ್ಟಾದಂತಹ ಆಹಾರ ಪದ್ಧತಿ ಮತ್ತು ವ್ಯಾಯಾಮ ಇದಕ್ಕೆ ಪರಿಹಾರವನ್ನ ಹೇಳಬಹುದು. ಪ್ರಮುಖವಾಗಿ ಈ ಕಾಯಿಲೆಯ ರೋಗ ಲಕ್ಷಣಗಳ ಬಗ್ಗೆ ಹೇಳುವುದಾದ್ರೆ ಇದಕ್ಕಿಂತ ಅತಿಯಾದ ಬಾಯಾರಿಕೆ ಕಾಣಿಸಿಕೊಳ್ಳುವುದು, ಇದ್ದಕ್ಕಿದ್ದಂತೆ ಅತಿಯಾದ ಸುಸ್ತು, ಆಯಾಸ ಕಾಣಿಸಿಕೊಳ್ಳುವುದು, ದೇಹದ ತೂಕ ಕಡಿಮೆ ಆಗುವುದು, ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುವುದು, ಇಂತಹ ಹಲವಾರು ರೋಗ ಲಕ್ಷಣಗಳನ್ನ ಆರಂಭದಲ್ಲಿಯೇ ಕಾಣಿಸಿಕೊಳ್ಳುತ್ತದೆ. ಹೀಗಾಗಿ ಈ ಕಾಯಿಲೆಯ ಕೆಲವೊಂದು ಎಚ್ಚರಿಕೆಯ ಆರೋಗ್ಯ ಲಕ್ಷಣಗಳನ್ನ ಮೊದಲೇ ಗುರುತಿಸಿ ಆರಂಭದಲ್ಲಿ ವೈದ್ಯರ ಸಲಹೆ ಪಡೆದು ಮಧುಮೇಹವನ್ನ ತಡೆಗಟ್ಟಬಹುದು. ಎಸ್ ನೋಡಿ, ಹೊಟ್ಟೆಯ ಬೊಜ್ಜು ಹೆಚ್ಚಾಗುವುದು. ಒಂದು ವೇಳೆ ಏನಾದ್ರೂ ಹೊಟ್ಟೆಯ ಕೊಬ್ಬು ಹೆಚ್ಚುತ್ತಲೇ ಇದ್ದರೆ ಹಾಗೂ ಕಟ್ಟುನಿಟ್ಟಿನ ಆಹಾರ ಪದ್ಧತಿ ಹಾಗೂ ವ್ಯಾಯಾಮ ಮಾಡಿದ್ರೂ ಕೂಡ ಅದನ್ನ ಕಡಿಮೆ ಬೊಜ್ಜು ಕಡಿಮೆ ಆಗದಿದ್ರೆ ಅದು ಸಾಮಾನ್ಯ ಕೊಬ್ಬಲ್ಲ, ಇದು ವಿಸರಲ್ ಕೊಬ್ಬು. ಇನ್ಸುಲಿನ್ ಪ್ರತಿರೋಧದ ಪ್ರಮುಖ ಸಂಕೇತವಾಗಿದೆ. ದೇಹದ ಜೀವಕೋಶಗಳು ಇನ್ಸುಲಿನ್ ಅನ್ನ ಸರಿಯಾಗಿ ಬಳಸಲು ಸಾಧ್ಯವಾಗದಿದ್ದಾಗ ಹೆಚ್ಚುವರಿ ಗ್ಲೂಕೋಸ್ ಹೊಟ್ಟೆಯ ಸುತ್ತಲೂ ಕೊಬ್ಬಿನಂತೆ ಸಂಗ್ರಹವಾಗಿಬಿಡುತ್ತೆ. ಈ ಕೊಬ್ಬು ಕೇವಲ ದೃಷ್ಟಿ ಸಮಸ್ಯೆಯಲ್ಲ, ಇದು ಮಧುಮೇಹ ಮತ್ತು ಹೃದ್ರೋಗದ ಸಂಕೇತವೂ ಕೂಡ ಆಗಿದೆ. ಸುಸ್ತು, ಆಯಾಸ ಕಾಣಿಸಿಕೊಳ್ಳುವುದು. ಸಾಮಾನ್ಯವಾಗಿ ಚೆನ್ನಾಗಿ ತಿಂದು ಉಂಡು ಬೆಳೆಯುವ ವಯಸ್ಸಿನಲ್ಲಿ ಇದ್ದಕ್ಕಿದ್ದಂತೆ ದೈಹಿಕ ಸುಸ್ತು, ಆಯಾಸ, ಏನೂ ಕೆಲಸ ಕೂಡ ಮಾಡಕ್ಕಾಗಲ್ಲ, ಹೀಗೆ ಮುಂತಾದ ಆರೋಗ್ಯ ಸಮಸ್ಯೆಗಳು ಕಾಣಿಸಿಕೊಂಡ್ರೆ ದಯವಿಟ್ಟು ನೆಗ್ಲೆಕ್ಟ್ ಮಾಡಲು ಹೋಗಬಾರ್ದು ಅಂತ ಹೇಳ್ತಾರೆ ಆರೋಗ್ಯ ತಜ್ಞರು. ಯಾಕಂತಂದ್ರೆ ಸಣ್ಣ ವಯಸ್ಸಿನಲ್ಲಿ ಅಥವಾ ಮಧ್ಯ ವಯಸ್ಸಿನಲ್ಲಿ ಪ್ರತಿಯೊಬ್ಬರು ಕೂಡ ಅವರ ದೇಹದಲ್ಲಿ ಅವರ ದೇಹದ ಶಕ್ತಿ ಹೆಚ್ಚಾಗಿರುತ್ತೆ. ಹೀಗಾಗಿ ಈ ಸಮಯದಲ್ಲಿ ಹಿಂಗೆಲ್ಲ ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಂಡ್ಬಿಟ್ರೆ ಕೂಡಲೇ ವೈದ್ಯರನ್ನ ಭೇಟಿಯಾಗಿ ನಿಮ್ಮಲ್ಲಿ ಕಂಡು ಬರುವಂತಹ ರೋಗ ಲಕ್ಷಣಗಳನ್ನ ವಿವರವಾಗಿ ತಿಳಿಸಿ ಅವ್ರಿಗೆ ಇದಕ್ಕೆ ಸಂಬಂಧಪಟ್ಟಂತಹ ಪರೀಕ್ಷೆ ಮಾಡಿಸ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ಹಾಗೆ ಕಪ್ಪು ಕಲೆಗಳನ್ನ ಕೂಡ ನಾವು ಗಮನಿಸಬಹುದು. ಕುತ್ತಿಗೆ, ಕಂಕುಳು ಅಥವಾ ತೊಡೆ ಸಂದುಗಳ ಮೇಲೆ ಕಪ್ಪು ಕಲೆಗಳು ಕಾಣಿಸಿಕೊಳ್ಳುವುದು, ಇದು ಅಕಾಂತೋಸಿಸ್ ನೆಗ್ರಿಕನ್ಸ್ ಅಂತ ಹೇಳಿ ಕರೆಯಲಾಗುತ್ತೆ ಇದಕ್ಕೆ. ಒಂದು ವೇಳೆ ಈ ರೀತಿಯ ರೋಗ ಲಕ್ಷಣಗಳು ಕಾಣಿಸ್ಕೊಂಡ್ಬಿಟ್ರೆ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ, ವೈದ್ಯರ ಬಳಿಗೆ ಹೋಗಿ ಪರೀಕ್ಷೆ ಮಾಡಿಸಿ. ಯಾಕಂತಂದ್ರೆ ದೇಹದಲ್ಲಿ ಕಾಣಿಸಿಕೊಳ್ಳುವಂತಹ ಇಂತಹ ರೋಗ ಲಕ್ಷಣಗಳು ಮಧುಮೇಹದ ಲಕ್ಷಣಗಳು ಆಗಿರುವಂತಹ ಸಾಧ್ಯತೆ ಕೂಡ ಇರುತ್ತೆ. ಅಂತಂದ್ರೆ ಮಧುಮೇಹ ಕಾಣಿಸಿಕೊಳ್ಳುವ ಮುನ್ನ ಈ ರೀತಿಯಾದಂತಹ ಲಕ್ಷಣಗಳು ಕೂಡ ಕಂಡು ಬರುತ್ತೆ. ನೋಡಿ, ಅಧಿಕ ರಕ್ತದೊತ್ತಡ ಅಧಿಕ ರಕ್ತದೊತ್ತಡ ಇನ್ಸುಲಿನ್ ಪ್ರತಿರೋಧವು ನಿಮ್ಮ ರಕ್ತದೊತ್ತಡದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಇನ್ಸುಲಿನ್ ದೇಹದಲ್ಲಿ ಸೋಡಿಯಂ ಅನ್ನ ನಿರ್ಬಂಧಿಸುತ್ತದೆ. ದೇಹದಲ್ಲಿನ ನೀರು ಈ ಉಪ್ಪಿನಾಂಶದ ಸಮತೋಲನವನ್ನ ಅಡ್ಡಿಪಡಿಸುತ್ತದೆ ಮತ್ತು ರಕ್ತನಾಳಗಳನ್ನ ಗಟ್ಟಿಯಾಗಲು ಕಾರಣವಾಗುತ್ತದೆ. ಇದು ಅಧಿಕ ರಕ್ತದೊತ್ತಡಕ್ಕೆ ಕೂಡ ಕಾರಣವಾಗುತ್ತೆ. ಸೊ ಜೊತೆ ಜೊತೆಗೆ ನೋಡಿ, ಪದೇ ಪದೇ ಬಾಯಾರಿಕೆ ಆಗ್ತಾ ಇರುತ್ತೆ. ಯಾವುದೇ ನಿರ್ದಿಷ್ಟ ಕಾರಣವಿಲ್ಲದೆ ನಿರಂತರವಾಗಿ ಬಾಯಾರಿಕೆ ಮತ್ತು ಪದೇ ಪದೇ ಮೂತ್ರ ವಿಸರ್ಜನೆ ಕೂಡ ಎಚ್ಚರಿಕೆಯ ಚಿಹ್ನೆಗಳು. ರಕ್ತದಲ್ಲಿನ ಸಕ್ಕರೆ ಮಟ್ಟ ಹೆಚ್ಚಾದಾಗ ದೇಹವು ಮೂತ್ರಪಿಂಡಗಳನ್ನ ಹೊರಹಾಕಲು ಅಂದ್ರೆ ಬಳಸಿಕೊಂಡು ಮೂತ್ರದ ಮೂಲಕ ಹೆಚ್ಚುವರಿ ಸಕ್ಕರೆಯನ್ನು ಹೊರಹಾಕಲು ಪ್ರಯತ್ನ ಪಡುತ್ತೆ. ಈ ಪ್ರೊಸೀಜರ್ ಏನಿದೆ ಅತಿಯಾದಂತಹ ನೀರಿನ ನಷ್ಟಕ್ಕೂ ಕೂಡ ಕಾರಣವಾಗುತ್ತದೆ. ಇದು ನಿರ್ಜಲೀಕರಣ ಮತ್ತು ಪದೇ ಪದೇ ಬಾಯಾರಿಕೆ ಕಾರಣವಾಗುತ್ತೆ. ದೇಹದ ತೂಕ ಇದ್ದಕ್ಕಿದ್ದಂತೆ ಕಡಿಮೆ ಆಗುವುದು ಟೈಪ್ ಒನ್ ಮಧುಮೇಹದಲ್ಲಿ ಈ ಲಕ್ಷಣ ಹೆಚ್ಚಾಗಿ ಕಂಡುಬರುತ್ತೆ. ಇನ್ಸುಲಿನ್ ಕೊರತೆಯಿಂದಾಗಿ ದೇಹವು ಗ್ಲುಕೋಸ್ನಿಂದ ಶಕ್ತಿಯನ್ನ ಪಡೆಯಲು ಸಾಧ್ಯವಾಗದಾಗ ಅದು ಕೊಬ್ಬು ಮತ್ತು ಸ್ನಾಯುಗಳನ್ನ ಶಕ್ತಿಯ ಮೂಲವಾಗಿ ಬಳಸಲು ಪ್ರಾರಂಭಿಸುತ್ತದೆ. ಇದು ಹಠಾತ್ ಮತ್ತು ಅನಿಯಂತ್ರಿತ ತೂಕ ನಷ್ಟಕ್ಕೆ ಕಾರಣವಾಗಬಹುದು. ಈ ಸ್ಥಿತಿಯು ಕೂಡ ಅಪಾಯಕಾರಿ ಮತ್ತು ಸಕಾಲಿಕ ವೈದ್ಯಕೀಯ ಆರೈಕೆಯ ಅಗತ್ಯವಿರುತ್ತೆ. ಸೊ ಕಣ್ಣಿನಲ್ಲಿ ಸಮಸ್ಯೆ ಕಾಣಿಸಿಕೊಳ್ಳುವುದು ಮಧುಮೇಹದಿಂದಾಗಿ ರಕ್ತದಲ್ಲಿನ ಸಕ್ಕರೆ ಮಟ್ಟವು ಹೆಚ್ಚಾದ್ರೆ ಕಣ್ಣಿನ ಮಸೂರದ ಊತ ಉಂಟಾಗಿ ದೃಷ್ಟಿ ಮಂದವಾಗ್ಬಿಡುತ್ತೆ. ದೀರ್ಘಕಾಲದ ಅನಿಯಂತ್ರಿತ ಸಕ್ಕರೆ ಮಟ್ಟವು ಈ ರೆಟಿನೋಪತಿಯ ಅಪಾಯವನ್ನ ಕೂಡ ಹೆಚ್ಚಳ ಮಾಡುತ್ತೆ. ಎಸ್, ಈ ಮೇಲಿನ ಐದು ಲಕ್ಷಣಗಳನ್ನು ಕೂಡ ಯಾವುದೇ ಕಾರಣಕ್ಕೂ ನಿರ್ಲಕ್ಷಿಸಬೇಡಿ. ಐದು ಚಿಹ್ನೆಗಳು ಪ್ರತ್ಯೇಕವಾಗಿಲ್ಲ, ಆದ್ರೆ ಪರಸ್ಪರ ಅದಕ್ಕೆ ಸಂಬಂಧಪಟ್ಟಂತೆ ಹೊಂದಿರುವಂಥದ್ದು. ಹಾಗೆ ಇನ್ಸುಲಿನ್ ಪ್ರತಿರೋಧವನ್ನ ಸೂಚಿಸುತ್ತದೆ. ಈ ಚಿಹ್ನೆಗಳಲ್ಲಿ ಎರಡು ಅಥವಾ ಮೂರು ಚಿಹ್ನೆಗಳು ಒಂದ್ ವೇಳೆ ಏನಾದ್ರೂ ಮುಂದುವರೆದು ಬಿಟ್ರೆ ಅವುಗಳನ್ನ ಸಾಮಾನ್ಯ ಸಮಸ್ಯೆ ಅಂತ ಹೇಳಿ ನಿರ್ಲಕ್ಷಿಸುವುದು ಟೈಪ್ ಟು ಮಧುಮೇಹದ ಸಂಕೇತವಾಗಬಹುದು. ವೈದ್ಯರೊಂದಿಗೆ ಸಕಾಲಿಕ ಸಮಾಲೋಚನೆ, ರಕ್ತದಲ್ಲಿನ ಸಕ್ಕರೆ ಪರೀಕ್ಷೆ ಮತ್ತು ಆರೋಗ್ಯಕರ ಜೀವನ ಶೈಲಿಯ ಬದಲಾವಣೆಗಳು ಮಾತ್ರ ಈ ಎಚ್ಚರಿಕೆ ಚಿಹ್ನೆಗಳು ಗಂಭೀರ ಕಾಯಿಲೆಯಾಗಿ ಬೆಳೆಯುವುದನ್ನ ಕೂಡ ತಡೆಯಬಹುದು. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ರೆಬೆಲ್ TV.